ಜನಗಳ ಮೇಲೆ ಇರುವಂತ ವಿಶ್ವಾಸ, ಪ್ರೀತಿ ಇದಕ್ಕೆ ಕಾರಣ. ಅದಕ್ಕೆ ಹೇಳುವಂಥದ್ದು, ಮೊದಲು ನಮಗೆ ನಮ್ಮ ಮೇಲೆ ನಂಬಿಕೆ, ವಿಶ್ವಾಸ ಇರಬೇಕು. ನಮ್ಮ ಮಾಡೋ ಕೆಲಸದಲ್ಲಿ ಒಂದು ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು. ಹಾಗೇನೆ ದೇವರು ಕೂಡ ನಮ್ಮೆಲ್ಲ ಒಂದ್ ಕಡೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇರಲಿ. ಯಾಕೆಂದ್ರೆ ಇದು ಒಂದು ಧಾರ್ಮಿಕ ಕಾರ್ಯಕ್ರಮ, ಹೆಚ್ಚಿಗೆ ಮಾತಾಡುವಂಥದ್ದು ಏನಿಲ್ಲ. ತಾವೆಲ್ಲರೂ ಬಹಳ ಖುಷಿ ಆಯ್ತು. ಇದು ಲಾಸ್ಟ್ ಊರು ಇದು ನಮ್ಮ ಎಸ್ ಟಿ ನಮ್ಮ ಸರಗೂರು ತಾಲೂಕು ಕಟ್ಟೆಗಳ ಊರು. ಆದ್ಮೇಲೆ ಅಲ್ಲಿ ಆ ಕಡೆ ಕೇರಳ ಬಾರ್ಡರ್ ಇರುವಂತದ್ದು. ತಮ್ಮ ಗ್ರಾಮಕ್ಕೆ ಬಂದ ಆಮೇಲೆ ತಮ್ಮ ಯುವಕರೆಲ್ಲ ಸೇರಿ, ಯಜಮಾನರು ಮುಖಂಡರೆಲ್ಲ ಸೇರಿ ನನ್ಗೆ ಸ್ವಾಗತವನ್ನು ಕೊಟ್ಟಿದ್ದು ಬಹಳ ಖುಷಿ ಆಯ್ತು. ಅದಕ್ಕೇನೆ ನಾನು ತಮ್ಮ ತಮ್ಮೆಲ್ಲ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇನೆ, ಎಲ್ಲರೂ ಕೂಡ ಜೀವನದಲ್ಲಿ ಒಂದು ನಂಬಿಕೆ ಇಟ್ಟು ಮುಂದೆ ಸಾಗೋಣ, ನಂಬಿಕೆನೇ ದೇವರು ಅಂತ ತಿಳ್ಕೊಂಡು ಬಾಳೋಣ ಅಂತ ಹೇಳ್ತಾ ತಮ್ಮೆಲ್ರಿಗೂ ತಮ್ಮೆಲ್ಲರಿಗೆ ಜನತೆ, ರಾಜ್ಯದ ಜನತೆ ಎಲ್ಲರೂ ಕೂಡ ನಂದಿ ಬಸವೇಶ್ವರ ಸ್ವಾಮಿಯ ಕೃಪೆ ಇರಲಿ ಅಂತ ಆ, ಬೇಡ್ಕೊಳ್ತಾ ನನ್ನ ಈ ಒಂದು.
ಮತ್ತೆ ಶಿವಪ್ಪಣ್ಣ ಅವರು ಸೇರಿ ಒಂದು ಇಪ್ಪತ್ತು ಗ್ರಾಮಗಳಲ್ಲಿ ಶಿವಪ್ಪಣ್ಣ ಅವರು ಕನಕಭವನ ಮಾಡ್ಕೊಡ್ಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ರು. ಹಿಂದೆನೂ ಕೂಡ ಹನ್ನೆರಡು ಗ್ರಾಮಗಳಿಗೆ ಹಿಂದೆ ಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ಹದಿನೈದು ಗ್ರಾಮಗಳಿಗೆ ಕನಕಭವನನ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ನಾವು ಮೊನ್ನೆ ಎರಡು ಕನಕಭವನನ ಕೂಡ ನಾವು ಉದ್ಘಾಟನೆಯನ್ನ ನಾವು ಮಾಡಿದ್ದೇವೆ. ಇನ್ನು ಉಳಿದಂತ ಇಪ್ಪತ್ತು ಗ್ರಾಮಗಳಿಗೂ ಕೂಡ ನಡಾಡಿನೂ ಸೇರಿಸ್ಕೊಂಡಂಗೆನೆ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿಯನ್ನ ಸಲ್ಲಿಸ್ತೀನಿ. ಆ ಜೊತೆಗೆ ರಸ್ತೆ ಬಗ್ಗೆ ಈಗ ಆಲ್ರೆಡಿ ತಾವು ಕೇಳಿದಿರಿ. ನಮ್ಮ ಬಂಕ್ವಾಡಿಯಿಂದ ಅಪ್ ಟು ಈ ಕೊನೆ ಬಾರ್ಡರ್ ವರ್ಗು ಕೂಡ ಮನೆ ಇರ್ತಕ್ಕಂಥ ಡಾಂಬರೀಕರಣ ಆಗ್ಬೇಕು ಅಂತ ಕೇಳ್ಕೊಂಡಿದ್ರಿ. ಆ ನೂರಕ್ಕೆ ನೂರರಷ್ಟು ಆ ರಸ್ತೆಯನ್ನ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಅದರಿಂದ ತಾವೆಲ್ಲರೂ ಕೂಡ ಬಹಳ ಭಕ್ತಿ ಭಾವನೆಯಿಂದ ಒಂದು ಅತ್ಯುತ್ತಮವಾದಂತ ಕಾರ್ಯಕ್ರಮವನ್ನ ತಾವು ಮಾಡಿದಿರಿ. ಆ ಮೂರು ದಿನಗಳ ಕಾರ್ಯಕ್ರಮವನ್ನ ನಡೆಸಿದಿರಿ. ಆ ಮೂರು ದಿನಗಳಿಂದ ಆ ಊರಲ್ಲಿ ಆ ಎಲ್ಲರ ಬಂಧು ಮಿತ್ರರು ನೆಂಟರು ಯಾರ್ಯಾರು ಬೇರೆ ಬೇರೆ ಊರಲ್ಲಿ ಇದ್ರು ಅವ್ರು ಬಂದು ತಮ್ಮ ಜೊತೆ ಸೇರಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡಿದಿರಿ. ಇವತ್ತು ಬಸವೇಶ್ವರ ಸ್ವಾಮಿ ಇಡೀ ಆ.